ಈಗ ನಾನೀಗ ಕ್ಯಾಲಿಕಟ್ಟಿಗೆ ಬಂದಿದ್ದೇನೆ. ಕ್ಯಾಲಿಕಟ್ನಲ್ಲಿ ನಿಮಗೆ ಒಳ್ಳೆ ವೆಜ್ ಹೋಟೆಲ್ ಯಾವುದಿದೆ ಅಂತ ಹೇಳಿದರೆ, ನಾನು ಇಲ್ಲಿ ವೆಜ್ ತಿಂಡಿ ತೀರ್ಥ ಎಲ್ಲ ಮಾಡಿದವನು. ಈ ಹೋಟೆಲ್ನ ಕುರಿತು ಮುಂದೆ ನಿಮಗೆ ವಿಡಿಯೋದಲ್ಲಿ ಹೇಳಲಿಕ್ಕೆ ಇದ್ದೇನೆ. ಅದರ ಹೋಟೆಲ್ನ ಎಂಟ್ರೆನ್ಸ್ನಲ್ಲಿದ್ದೇನೆ. ಮತ್ತೆ ನೀವು ನೋಡಿ, ವಿಡಿಯೋದಲ್ಲಿ ಎಲ್ಲ ವಿವರಗಳು ಇರ್ತದೆ. ನಾನು Chandrashekhar yethadka ಈಗ ಕ್ಯಾಲಿಕಟ್ ಸಮೀಪ ಒಂದು ವೆಜ್ ಹೋಟೆಲ್ನಲ್ಲಿದ್ದೇನೆ. ಆ ವೆಜ್ ಹೋಟೆಲ್ನ ಮಾಹಿತಿಯನ್ನು ಹೇಳಲಿಕ್ಕೆ ನಾನು ಇಲ್ಲಿ ಅವರಲ್ಲಿ ಕ್ಯಾಶಿಯರ್ನಲ್ಲಿದ್ದಾರೆ, ಹೋಟೆಲ್ ಸಂಬಂಧಪಟ್ಟ ಅವ್ರ ಹತ್ರ ಮಾತಾಡ್ತೇನೆ. ಹಾಂ, ಈ ಹೋಟೆಲ್ನ പേരെന്താ?
ശ്രീ അന്നപൂർണ.
ശ്രീ അന്നപൂർണ്ണ.
ಹಾಂ, ಅನ್ನಪೂರ್ಣ ಅಂತ ಈ ಹೋಟೆಲ್ನ ಹೆಸರು.
ശ്രീ അന്നപൂർണ
ಏದು ಹೆಂಗನೆ ಟೈಮಿಂಗ್ಸ್ ಹೆಂಗನೆ ಈ ಹೋಟೆಲ್ದ?
രാവിലെ ഏഴ് മണി മുതൽ രാത്രി പതിനൊന്ന് മണി വരെ.
ಬೆಳಿಗ್ಗೆ ಏಳು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೆ ಈ ಹೋಟೆಲ್ ತೆಗೆದೇ ತೆರೆದೇ ಇರ್ತದೆ. ಲೀವ್ ಉಂಟಾ ನಾರಾಯ್ಚ?
ഇല്ല, സൺഡേ ഓപ്പണിങ്.
ഇല്ല, ലീവില്ല.
ವಾರದ ಎಲ್ಲ ದಿವಸ ಇರ್ತದಂತೆ. ಎಂದೆಲ್ಲ ಇದು ವೆಜ್ ಫುಡ್ ಎಂದೆಲ್ಲ ಕಾಫಿ
നെയ് roast, masala dosa, dosa items full, fried rice, pulao, meals എല്ലാം. ചായ, കോഫി.
ಎಲ್ಲ ಉಂಟು.
ആ,
ಭಕ್ಷಣ ಇದು ಸ್ಟೈಲ್
മീൽസ് എല്ലാം ഉണ്ട്.
ವೆಜ್ ಕೇರಳ ಶೈಲಿಯ
കേരള സ്റ്റൈൽ വെച്ച്
കേരള സ്റ്റൈൽ.
ಕೇರಳ ಶೈಲಿಯ ವೆಜ್ ಊಟ ಇಲ್ಲಿ ಸಿಗ್ತದೆ. ಅದೇ ಅದೇ. ಬೇರೆಂದು ಬರ ಬರ നിങ്ങൾ ಈ ಹೋಟೆಲ್ ಬಟ್ಟಿದ್ದು ಅನ್ನಪೂರ್ಣ.
ശ്രീ അന്നപൂർണ അഴിഞ്ഞിലം. ആ,
അതിനെ കടവിലെത്തുന്നത്.
ಈಗ ಈ ಹೋಟೆಲ್ನ ಮಾಲಕರು ನಮ್ಮ ಜೊತೆ ಇದ್ದಾರೆ.
ഏ എൻ്റെ പേര് ബാലകൃഷ്ണൻ.
ಸಾರ പേരെന്താ? ಬಾಲಕೃಷ್ಣನ್. ಬಾಲಕೃಷ್ಣನ್ ಅವರು ಈ ಹೋಟೆಲ್ನ ಬಗ್ಗೆ ಹೇಳ್ತಾರೆ. ಎತ್ತರ ದೂರ ಉಂಟು ಕ್ಯಾಲಿಕಟ್ಟನ್ನ ಈ ಪತ್ പന്ത്രണ്ട് കിലോമീറ്റർ.
പന്ത്രണ്ട് കിലോമീറ്റർ
ಹಾಂ, ಹೈವೇൻ്റെ ಸೈಡ್ಲಿಂಡല്ലേ?
ഹൈവേൻ്റെ സൈഡ്.
ಟವರ್ ಸೈಡ್ പോകുന്ന ರೋಡ್ ಇದು
ഇവിടെ പോണ ഇവിടെ വെച്ചാൽ ലെഫ്റ്റ്, ഇവിടുന്ന് അങ്ങോട്ട് ടൗണിൽ നിന്ന് ഇങ്ങോട്ട് പോയാൽ ലെഫ്റ്റ്, എയർപോർട്ടിൽ നിന്നിട്ട് വെച്ചാൽ റൈറ്റ്.
ಎಡಕ್ಕೆ പോകുന്നത് ಟೌನ್ ಎಡಕ್ಕೆ ಹ್ಞೂ ರೈಟ್ ಸೈಡ್. ತ್ರಿಶೂರು പോകുന്ന ರೋಡ್ ಇದು, ಕ್ಯಾಲಿಕಟ್ಟು ತ್ರಿಶೂರ್.
തൃശ്ശൂർ പോണ റോഡ്. കാലിക്കറ്റ്, ആ കാലിക്കറ്റ് ഇങ്ങോട്ടാണ്, തൃശ്ശൂർ പോണ റോഡ്.
ಹ್ಞೂ ಹ್ಞೂ ಹಾಂ, ಕ್ಯಾಲಿಕಟ್ಟಿಂದ ತ್ರಿಶೂರಿಗೆ ಹೋಗುವ ರಸ್ತೆಯಲ್ಲಿ ಈ ಹೋಟೆಲ್ ಇದೆ.
ആ, ലെഫ്റ്റ് സൈഡ്.
ಹಾಂ, Left side.
ആ,
ಓಹೋ ಹೋ. എത്ര കൊല്ലം നിങ്ങൾ തുടങ്ങിയിട്ട് ഇത്?
ഇത് തുടങ്ങിയിട്ടിപ്പോൾ ഒരു വർഷമാണ്.
ഒരാഴ്ച. എന്ത് ಕಾಂಟ್ಯಾಕ್ಟ್ ನಂಬರ್ ಎಂತ ನಂಬರ್ ಎಂದ?
ഇവിടെ കോണ്ടാക്ട് ആ എന്ന് പറഞ്ഞ ആ ആ
ಈ ಹೋಟೆಲ್ನ ಕಾಂಟ್ಯಾಕ್ಟ್ ನಂಬರ್ ಹೇಳ್ತಾರೆ, ನೀವು ಯಾರು ಆಸಕ್ತರು
seven seven nine zero two double four two seven seven two.
ನೋಡಿ, ಅವರ ನಂಬರ್ ಕೊಟ್ಟಿದ್ದಾರೆ, ಯಾರು ಆಸಕ್ತರು ಕಾಲ್ ಮಾಡ್ಬೋದು, ಮಾತಾಡ್ಬೋದು ಅವರೇ ಹೇಳಿ.
രണ്ട് നമ്പർ പറഞ്ഞിടത്താണ്
ಸರ್, ರವಿಶಂಕರ್ ಗುರೂಜಿಂದ ಅವರ ಫೋಟೋ ಉಂಟು.
ഗുരുജിൻ്റെ ആ ഡിവോട്ടിയാണ്.
ರವಿಶಂಕರ್ ಗುರೂಜಿ ಅವರ ಫೋಟೋ ಕಾಣುന്നുണ്ട്.
ആ ഉണ്ട്, ഗുരുജിൻ്റെ ഡിവോട്ടി. അവരുടെ ഇത് ചെയ്തതാണ് നമ്മൾ.
ಅದೇ ನೋಡಿ, ಇವರು ರವಿಶಂಕರ್ ಗುರೂಜಿ ಅವರ ಪರಮ ಭಕ್ತರಿವರು.
ആ ആ ആ ഗുരുജിൻ്റെ ഭക്തൻ തന്നെയാണ്. ആ,
ಅದೇ ಭಕ್ತನೇ. ಹಾಂ,
ഇതാണ് ഇവിടുത്തെ നമ്പർ.
ನೋಡಿ, ಈ ಈ ಹೋಟೆಲ್ನ ಇದು ಕೊಟ್ಟಿದ್ದಾರೆ ಅವರು.
ಭೇಟಿಯಾಗ್ಬೋದು.
ഇത് കാലിക്കറ്റിലല്ല, ഇത് മലപ്പുറം.
ಚೇರಿ ಮುಖ್ಯ ರಸ್ತೆಯ ಬದಿಯಲ್ಲಿ, ಸೇತುವೆ ಬದಿಯಲ್ಲಿ ಪ್ಯೂರ್ ವೆಜ್ ಅನ್ನಪೂರ್ಣ ರೆಸ್ಟೋರೆಂಟ್. ಕೇರಳಕ್ಕೆ ಬಂದಾಗ ಈ ಹೋಟೆಲ್ಗೆ ಭೇಟಿ ನೀಡಿರಿ.
ನೋಡಿ, ಈ ಹೋಟೆಲ್ ಸಿಗುವ ಪ್ಯೂರ್ ವೆಜ್ ಐಟಮ್ಸ್ನ ನೋಡಿ ಕಾಣ್ಬೋದು. ಭಾಳ ಒಳ್ಳೆಯ ಒಂದು ಸರ್ವಿಸ್ ಕೊಡ್ತಾ ಇದ್ದಾರೆ. ಮುಖ್ಯವಾಗಿ ಕೇರಳದಲ್ಲಿ ನಿಮಗೆ ವೆಜ್ ಹೋಟೆಲ್ಸು ಸಿಗುವಂಥದ್ದು ಭಾಳ ಕಡಿಮೆ. ವೆಜ್ ಹೋಟೆಲ್ಸ್ ಬೇಕು ಅಂತ ಇದ್ದರೆ ನೀವು ಮೊದಲೇ ಎಲ್ಲಿ ಹೋಟೆಲ್ ಇದೆ ಅಂತ ತಿಳ್ಕೊಳ್ಳೋದು ಭಾಳ ಉತ್ತಮ. ಹಾಗೆ ತಿಳ್ಕೊಂಡ್ರೆ ನಿಮಗೆ ನಿಮ್ಮ ಟೈಮ್ ವೇಸ್ಟ್ ಆಗೋದಿಲ್ಲ, ನಿಮಗೆ ಬೇಕಾದ ಫುಡ್ ಸಿಗುತ್ತೆ. ನಿನ್ನೆ ನಾವು ಈ ಹೋಟೆಲಲ್ಲಿ ಹೋಟೆಲಲ್ಲಿ ನಾವು ತಿಂಡಿ ತಿಂದಿದ್ದೇವೆ. ಭಾಳ ಟೇಸ್ಟಿ ಕೇರಳ ಶೈಲಿಯ ಊಟ ಇಲ್ಲಿ ನಾವು ಮಾಡಿದ್ದೇವೆ. ಸೊ ತುಂಬ ಚೆನ್ನಾಗಿ ಇಲ್ಲಿನ ಸರ್ವಿಸ್ ಕೊಡ್ತಾರೆ ಅವರು. ಒಳ್ಳೆಯ ರೀತಿಯ ಫುಡ್ ತಯಾರಿ, ಕ್ಲೀನ್ ಇದೆ ಹೋಟೆಲ್ಲು. ಮತ್ತು ಲೇಟ್ ನೈಟ್ವರೆಗೆ ಇಲ್ಲಿ ಫುಡ್ ನಿಮಗೆ ಸಿಗ್ತದೆ. So nothing to worry. ಇವ್ರದ್ದು ಸ್ಪೆಷಲ್ ಐಟಮ್ ಎಂತ?
ഏ
ಸ್ಪೆಷಲ್ ಐಟಮ್ ಇದು
സ്പെഷ്യൽ ഐറ്റം ചൈനീസൊക്കെ ഉണ്ടാകുക, പല ചൈനീസ് ഐറ്റം സ്പെഷ്യൽ ഉണ്ടാവും.
ಹಾಂ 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 ಹಾಂ
അതിപ്പോൾ ഓരോ പല ഐറ്റം ഉണ്ടാവും ഇവിടെ.
ಅದೆಯಾ?
അപ്പോൾ അത് വൈകിട്ടുണ്ടാവും കേട്ടോ, ഉച്ചൻ്റെ ശേഷം ഉണ്ടാകുക, ഈവനിങ്.
ಹಾಂ, ಉಚ್ಚ ನೋಡಿ, ಭಾಳ ಶುಚಿರ್ಬದ್ಧವಾದಂಥ.
ആ എടുത്തോളൂ.
ಹಾಂ, ನೋಡಿ, ಅವ್ರ ಓನರು ಭಾಳ ಆಸಕ್ತಿ ಇದ್ದಾರೆ.
ഏ ആ
ಅವರಿಗೆ ಕಾಣಿಕೆ ಭಾಳ. ಅವರು ಯಾವುದೇ ಹೆಸಿಟೇಷನ್ ಇಲ್ಲದೆ ಅವರ ಅಡುಗೆ ಕೋಣೆಗೆ ನಾನು ಹೋಗಲಿಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ. That it's shows ಅವರ ಒಂದು ಇಂಟೆಂಟ್ ಏನು, ಒಂದು ಚೆನ್ನಾಗಿ ಒಂದು ಗ್ರಾಹಕರಿಗೆ ಕೊಡಬೇಕು ಅಂತ ಹೇಳುವಂಥದ್ದು. ಧೈರ್ಯವಾಗಿ ಅವರು ನಮಗೆ ಎಲ್ಲ ಅಡುಗೆ ಕೋಣೆ ಒಳಗೆ ಹೋಗಲಿಕ್ಕೂ ಪರ್ಮಿಷನ್ ಕೊಟ್ಟಿದ್ದಾರೆ. ಹಾಂ, ನೋಡಿ, ಬ ಇವರು ಬಂಗಾಳದವರು ಬಂಗಾಳದವರು ನೋಡಿ ಇಲ್ಲಿ ತಯಾರು ಮಾಡ್ತಾ ಇದ್ದಾರೆ. ಎಲ್ಲ ಐಟಮ್ಸ್ ಭಾಳ ಚೆನ್ನಾಗಿ ಮಾಡ್ತಾರೆ ಇಲ್ಲಿ. ಸೊ ಐಟಮ್ಸ್ಗಳು ಸಿದ್ಧವಾಗ್ತಾ ಇದೆ.
ಎಲ್ಲಿಂದ ಬರ್ತಾ ಇದ್ದೀರಾ?
ಆ? ಬಾಲಕೃಷ್ಣ ಅಂತೇಳಿ ಅವರು ಬ್ಯಾಂಗ್ಳೂರಲ್ಲೇ ಇದ್ದರು. ಸೊ ಅವರಿಗೆ Kannada ಗೊತ್ತು. ನಾನು Kannada ಮಾತಾಡುವಾಗ ನನ್ನ ಹತ್ರ ಬಂದು Kannada ಮಾತಾಡಿದರು. ಈ ಕೇರಳದಲ್ಲಿ ಏನಂತ ಹೇಳಿದ್ರೆ ತುಂಬ ಜನರಿಗೆ ಬ್ಯಾಂಗ್ಳೂರು ಕನೆಕ್ಷನ್ ಇದೆ. ಸೊ Kannada.
ಮಂಗಳೂರಲ್ಲಿ ಇದೆ.
ಆ, ಬೆಂಗಳೂರಲ್ಲಿ.
ಆ, ಮಂಗಳೂರು ಇದೆ.
ಮಂಗಳೂರಲ್ಲಿ ಇದ್ದೀರಾ? ಓಹೋ ಹೋ. ನೀವು ಯಾವ ಥರ ಸ್ಪೆಷಲಿಸ್ಟ್?
ವೆಜ್.